ನಮಸ್ಕಾರ ಸ್ನೇಹಿತರೆ, first day first show YouTube ಚಾನಲ್ನ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಈ ವರ್ಷದ ಒಂದು ಕನ್ನಡ ಚಿತ್ರರಂಗದ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಕನ್ನಡ ಚಿತ್ರರಂಗದಿಂದ ಹೊರಹೊಮ್ಮಿದಂತಹ ನವ ನಟ ಒಬ್ಬರು ಪ್ರೊಡ್ಯೂಸರ್ ಆಗಿ ಬಡ್ತಿಯನ್ನು ಪಡ್ಕೊಂಡಿದ್ದಾರೆ. ಸೊ ವಿಡಿಯೋ ಅನ್ನುವಂತಹ ಸಿನಿಮಾವನ್ನು ಇವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡದ ದಿಯಾ ಸಿನಿಮಾ ಮೂಲಕ ಸಾಕಷ್ಟು ಯಶಸ್ಸನ್ನು ಗಳಿಸಿ ತೆಲುಗು ಚಿತ್ರರಂಗದಲ್ಲೂ ಹೆಸರು ಮಾಡಿರುವಂತಹ, ಜೊತೆಗೆ ಕನ್ನಡ, ತೆಲುಗು, ತಮಿಳ್ ಮತ್ತು ಮಲಯಾಳಂ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡ್ತಾ ಇರುವಂತಹ, ಒಳ್ಳೊಳ್ಳೆ ಆಫರ್ಗಳನ್ನು ಪಡ್ಕೊಂಡಿರುವಂತಹ ಅವರ very very own talented Dheekshith Shetty ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ದೀಕ್ಷಿತ್ ಅವರೇ, welcome to the show.
Thank you.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಅಂದರೆ ನನಗೆ ಫಸ್ಟ್ ಥಾಟ್ ಬಂದಿದ್ದೇನೆ, ಓಕೆ, ದೀಕ್ಷಿತ್ ಅವರು ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಚಿತ್ರರಂಗಗಳಲ್ಲಿ, ಒಳ್ಳೆ ಸೇಫ್ ಆಗಿದ್ದಾರೆ, ಹಣ ಕೂಡ ಮಾಡ್ತಾ ಇದ್ದಾರೆ ಈಗ. Because Telugu projects ಅಂತ ಹೇಳುವಾಗ ನಮಗೊಂದು ಥಾಟ್ ಇದೆ, ಅಲ್ಲಿ ಚೆನ್ನಾಗಿ ಪೇ ಮಾಡ್ತಾರೆ ಆ ಥರದ್ದೆಲ್ಲ. ಜೊತೆಗೆ ಮಲಯಾಳಂ ಸಿನಿಮಾ ಬಂದಿದೆ, ಒಂದು ಕಂಟೆಂಟ್ ಬೇಸ್ಡ್ ಸಿನಿಮಾ ಆಗಿರುತ್ತದು. ಅಥವಾ ಈಗ ಕನ್ನಡದಲ್ಲೂ ಕೆಲವೊಂದಷ್ಟು ಸಿನಿಮಾಗಳು ನಿಮ್ಮ ಅನೌನ್ಸ್ ಆಗಿದೆ ಈಗ. ಇಷ್ಟೆಲ್ಲ ಇರುವಾಗ ಸೇಫ್ ಝೋನಲ್ಲಿ ಇದ್ದಾರೆ, ಯಾಕೆ ಈ ಥರದೊಂದು ರಿಸ್ಕ್ ತಗೊಳ್ತಾ ಇದ್ದಾರೆ, ಇವಾಗ ಬೇಕಿತ್ತ ಅನ್ನೋದೊಂದು ಥಾಟ್ ಬಂತು ನನಗೆ. ಯಾಕೆ ಪ್ರೊಡಕ್ಷನ್ನು, ಸೊ ಯಾಕೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ ಅಂತ?
First of all, who's safe?
ಹ್ಞೂ Okay.
No one is safe. ಯುದ್ಧ ನಡೀತಾ ಇದೆ, ಯಾರು ಸೇಫ್ ಇದ್ದೀವಿ?
ಹ್ಞೂ ಓಕೆ, ಕರೆಕ್ಟ್, ಅದು ಹೌದು.
ಯಾರು ಸೇಫ್ ಆಗಿಲ್ಲ ಅಲ್ವಾ? ಸೊ ಎಲ್ರಿಗೂ ರಿಸ್ಕ್ ಅನ್ನೋದು ಇದ್ದೇ ಇದೆ.
ಹ್ಞೂ ಹ್ಞೂ
ಬಟ್ ರಿಸ್ಕ್ ತೊಗೊಂಡ್ರು ನಾವೇನು ಅಂದ್ಕೊಂಡಿದ್ದೀವಿ ಅದು ಮಾಡಲೇಬೇಕಾಗುತ್ತೆ. ಕೆಲವು ಸತಿ ಮಾಡುವುದು ಅನಿವಾರ್ಯತೆ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಇದು ಈ ಸಿನಿಮಾ ಮಾಡಿದ್ದು ನನಗೆ ಹೇಗೆ ಅಂತಂದರೆ, ಕಾರಣಾಂತರಗಳಿಂದ ಸಿನಿಮಾ ಮಾಡಿದ್ದು. ನಾನು ನಿರ್ಮಾಣ ಮಾಡಬೇಕು ಅಥವಾ ನಿರ್ಮಾಪಕ ಆಗಬೇಕು ಈ ಥರದ ಯಾವುದೇ ಯೋಚನೆಗಳು ನನಗಿರಲಿಲ್ಲ, ವೆರಿ ಆನೆಸ್ಟಾಗಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಒಂದು ತಂಡ ಬಂದಾಗ ಆ ತಂಡದಲ್ಲಿದ್ದಂಥ ಶ್ರದ್ಧೆ ಮತ್ತು ಒಂದು ಹೊಸ ಪ್ರತಿಭೆಗಳು ಆ್ಯಂಡ್ ಅದರ ಜೊತೆ ಜೊತೆಯಲ್ಲಿ ಆ ಸ್ಕ್ರಿಪ್ಟ್, ಸೊ ಇದು ಮೂರು ಮುಖ್ಯ ಕಾರಣ ಆಯಿತು.
ಹ್ಞೂ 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 ಓಕೆ.
ಮೊದಲನೇ ಕಾರಣ ನಾನು ಆಲ್ರೆಡಿ ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ಮತ್ತೆ ರಿಪೀಟ್ ಅಂತ ಅನ್ಸ್ಬೋದು ಆಡಿಯನ್ಸಿಗೆ, ನೋಡೋರಿಗೆ ಮತ್ತೆ Repeat ಅನ್ಸ್ಬೋದು, but I think platform is different.
ಹ್ಞೂ correct. Platform is different. <laughs> Correct.
ಬೇರೆ ನಿಮ್ಮ ನಿಮಗೆ ನಿಮ್ಮದೇ ಆದ ಆಡಿಯನ್ಸ್ಗಳಿರ್ತಾರೆ. ಸೊ ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದು ಒಂದೇ ಕಾರಣ, ಬ್ಲಿಂಕ್ ಆದಮೇಲೆ
ಹೌದು. ಹ್ಞೂ
ಬೇರೆ ಥರ ಆಗಬೇಕಿತ್ತು ಎಲ್ರಿಗೂ ಬ್ಲಿಂಕ್ ಅಂತ ಸಿನಿಮಾ ಆದಮೇಲೆ.
ಹ್ಞೂ
ಆ್ಯಂಡ್ ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀನಿ ಇವತ್ತು. ಕೆಲಸ ಮಾಡಿದಾಗ ನಾನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ದು ಏನು ಅಂತಂದರೆ, ಮೊದಲನೇ ಸಿನಿಮಾ ಹಿಟ್ ಕೊಟ್ಟಂಥ ಡೈರೆಕ್ಟ್ರಿಗೆ, ಮೊದಲನೇ ಸಿನಿಮಾ ಪ್ರೂವ್ ಮಾಡ್ಕೊಂಡಂಥ ಡೈರೆಕ್ಟ್ರಿಗೆ ಎರಡನೇ ಅವಕಾಶಗಳು ತುಂಬ ದೊಡ್ಡದಾಗಿ ಬರುತ್ತೆ, ತುಂಬ ದೊಡ್ಡ ದೊಡ್ಡ ಅವಕಾಶಗಳು ಸಿಗುತ್ತೆ.
ಹ್ಞೂ ಕರೆಕ್ಟ್. ಹೌದು ಹೌದು.
ಬಟ್ ನಮ್ಮಲ್ಲಿ ಒಂದು ಸ್ವಲ್ಪ ಅದು ಕಮ್ಮಿ ಆಗ್ತಾ ಇದೆ. ಕಮ್ಮಿ ಅಂದರೆ ನಮ್ಮಲ್ಲಿ ಇಲ್ಲ ಅದು.
ಹ್ಞೂ ಹ್ಞೂ
ಮೊದಲನೇ ಸಿನಿಮಾ ಮಾಡಿದಂಥ ನಿರ್ದೇಶಕರುಗಳು ಎಷ್ಟೋ ಜನ ಇವತ್ತು ಎರಡನೇ ಸಿನಿಮಾಗೂ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಅದು ಪ್ರೂವ್ ಮಾಡ್ಕೊಂಡಿರುವಂಥ ನಿರ್ದೇಶಕರು. ಸೊ ಯಾಕೆ ಈ ರೀತಿ ಆಗ್ತಾ ಇದೆ ಉತ್ತರ ಗೊತ್ತಿಲ್ಲ.
ಕರೆಕ್ಟ್.
ಬಟ್ ಬರೀ ಪ್ರಶ್ನೆ ಮಾಡುತ್ತಾ ಇರೋ ಬದಲು ಕೆಲಸನೂ ಮಾಡಬೇಕಲ್ಲ ಜೊತೆಯಲ್ಲಿ.
ಹ್ಞೂ
ಸೊ I felt okay, ಈಗ ಶ್ರೀನಿಧಿ ಅಂತ ಡೈರೆಕ್ಟರ್ಸ್ ಬೇಕು, ಅವರು ಮುಂದೆ ಬರಬೇಕು, ಅವ್ರ ಥರದವ್ರು ತುಂಬ ದೊಡ್ಡದಾಗಿ ಬೆಳಿಬೇಕು, ಆ್ಯಂಡ್ ಆ ಥರ ಕೆಲಸ ಮಾಡೋರಿಗೆ ಯಶಸ್ಸು ಸಿಗಬೇಕು.
ಹೌದು. ಕರೆಕ್ಟ್.
ಬಟ್ ಎರಡನೇ ಸಿನಿಮಾ ಅವರು ಹೇಳಿದಾಗ ನನಗೆ ಈ ರೀತಿ ಒಂದು ಸ್ಕ್ರಿಪ್ಟ್ ಅಂದ್ಕೊಂಡಿದ್ದೀನಿ, ಈ ರೀತಿ ಜಾನರ್ ಒಂದು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಅವರು ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ಇನ್ವೆಸ್ಟರ್ಸ್ ಅಂತ ಹುಡುಕ್ತಾ ಇದ್ದಾಗ ನನ್ನ ಹತ್ರನೂ, ಯಾಕಂದರೆ ನಾವಿಬ್ಬರು ತುಂಬ ಚೆನ್ನಾಗಿರೋದ್ರಿಂದ, ಒಳ್ಳೆ ರ್ಯಾಪೋ ಇರೋದ್ರಿಂದ, ಒಳ್ಳೆ ಸ್ನೇಹ ಸ್ನೇಹ ಇರೋದ್ರಿಂದ ಏನಿದ್ರು ಹಂಚ್ಕೊತೀವಿ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ಅವ್ರು ಹಂಚ್ಕೊಂಡಾಗ ನನಗನ್ಸಿದ್ದು ಓಕೆ, ಮತ್ತೆ ಈಗ ಅದೇ ಸ್ಟ್ರಗಲ್ಲು, ಇನ್ವೆಸ್ಟರ್ಸ್ ಹುಡುಕು, ಒಂದು ನಾಲ್ಕೈದು ಜನನ ಒಟ್ಟು ಮಾಡು, ಮತ್ತು ಅದನ್ನು ಸಿನಿಮಾಗೆ ತೊಗೊಂಬ, ಅವ್ರ ಜೊತೆ ಸಿನಿಮಾ ಮಾಡು, ಆ್ಯಂಡ್ ಅಲ್ಲಿ ಕ್ರಿಯೇಟಿವ್ ಡಿಫ್ರೆನ್ಸಸ್ ಏನೋ ಬರುತ್ತೆ, ಅಂದ್ಕೊಂಡ ಹಾಗೆ ಮಾಡೋಕ್ಕಾಗಲ್ಲ ಸಿನಿಮಾನ ಮತ್ತೆ ಒಂದು ಸೆಕೆಂಡ್.
ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ಈ ಒದ್ದಾಟ ಬದಲು ಸರಿ ನಾನೇ ಮಾಡ್ತೀನಿ ಈ ಸಿನಿಮಾನ.
ಹ್ಞೂ ಕರೆಕ್ಟ್.
ಹೇಗೆ ಮಾಡ್ತೀನಿ, ಬಜೆಟಿಂಗ್ ತೊಗೊಂಬ, ನೋಡ್ತೀನಿ ನಾನು ಒಬ್ಬನೇ ಮಾಡ್ಬೋದಾ ಇಲ್ಲ ನನ್ನ ಜೊತೆ ಇನ್ನೂ ಯಾರಾದರೂ ಬೇಕಾ ಮಾಡೋದಕ್ಕೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಬಟ್ ನನಗಿದ್ದಿದ್ದು ಭಯ ಯಾವಾಗಲೂ ಏನು ಅಂತಂದರೆ, ನಾನು ಯಾರಾದ್ರು ಇನ್ನೊಬ್ಬರನ್ನ ಕರ್ಕೊಂಬಂದರೆ I am answerable to them again.
ಹ್ಞೂ Correct.
ನಾನು ಆ್ಯಸ್ ಎ ದೀಕ್ಷಿತಾಗಿ ನನಗದು ಇಷ್ಟ ಆಗಲ್ಲ.
ಹ್ಞೂ
I am not answerable to anyone.
Correct.
ನನ್ನ ಇಷ್ಟವಾದ ಕೆಲಸವನ್ನು ಮಾಡೋದಕ್ಕೆ, ನನಗನಿಸಿದ್ದನ್ನ ಮಾಡೋದಕ್ಕೆ ನಾನು ಯಾರಿಗೂ ಅದಕ್ಕೆ ಸಮಜಾಯಿಸಿ ಕೊಡಬೇಕಾಗಿಲ್ಲ.
ಹ್ಞೂ Correct.
I believe in that. So ಹಾಗಾಗಿ ಸರಿ ತೊಗೊಂಬ ಅಂತ ಹೇಳಿದಾಗ ಆ ಬಜೆಟಿಂಗ್ ತಂದಾಗ ಎಲ್ಲೋ ಒಂದು ಕಡೆ ನನ್ನ ನಾನು ಇಷ್ಟು ವರ್ಷಗಳು ದುಡಿದು ಈ ವರ್ಷ ಒಂದು ಮನೆ ತೊಗೊಳ್ಳೋಣ ಅಂತ ಸೇವ್ ಮಾಡಿ ಇಟ್ಟಿದ್ದೆ.
ಹ್ಞೂ ಓ ಓಕೆ.
ಒಂದು ಸ್ವಲ್ಪ ಡೌನ್ ಪೇಮೆಂಟ್ ಇದು ಸೇವ್ ಮಾಡಿ ಇಟ್ಟಿದ್ದೆ ಮನೆ ತೊಗೊಳೋದಕ್ಕಂತ ಹುಡುಕ್ತಾ ಇದ್ದೆ ನಾನು ಮನೇನ.
ಹ್ಞೂ
ಬೇಸಿಕಲಿ ಒಂದು ಎರಡು ಮೂರು ಮನೆ ಕೂಡ ನೋಡಿದ್ದೆ ನಾನು ಬೆಂಗಳೂರಲ್ಲಿ, ಮನೆ ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೆ.
ಬೆಂಗಳೂರಲ್ಲೇ. ಹ್ಞೂ
ಸೊ ಆ ಟೈಮ್ ಕರೆಕ್ಟಾಗಿ ಈ ಸಿನಿಮಾ ಬಂತು. ಈ ಸಿನಿಮಾ ನನ್ನ ಹತ್ರ ಇರುವ ದುಡ್ಡಿನ ಬಜೆಟಲ್ಲೇ ಇತ್ತು ಆ್ಯಂಡ್ ಎಲ್ಲವೂ ಕೂಡಿ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಕೂಡಿ ಬಂತು ಎಲ್ಲ ಕಡೆಯಿಂದ.
ಹ್ಞೂ
ಸ್ಕ್ರಿಪ್ಟ್ ಫಸ್ಟ್ ಆಫ್ ಆಲ್ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು.
ಹ್ಞೂ
ಯಾಕಂದರೆ ಇದನ್ನು ರೆಗ್ಯುಲರ್ ಪ್ರೊಡ್ಯೂಸರ್ಸು ಅಥವಾ ನೀವು ಹೊಸಬ್ರಿಗೆ ಹೋಗಿ ಹೇಳಿದ್ರೆ ನಿಜವಾಗ್ಲೂ ಯಾರು ಇದ್ರ ಮೇಲೆ ದುಡ್ಡು ಹಾಕೋದಕ್ಕೆ ಮನಸ್ಸು ಮಾಡೋದಿಲ್ಲ, ಸ್ವಲ್ಪ ಕಷ್ಟ ಅವ್ರಿಗೆ ಇದು ಮಾಡುವಂಥದ್ದು, ಕನ್ವಿನ್ಸ್ ಮಾಡುವಂಥದ್ದು.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ಆ್ಯಂಡ್ ಅದ್ರ ಜೊತೆ ಜೊತೆಗೆ ನನಗೆ ಸಿಕ್ಕಿರುವ ತಂಡ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅಥವಾ ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಜೊತೆ ಯಾರು ನಿಂತಿದ್ದಾರೋ ಅವರಾಗಿರ್ಬೋದು, ಎಲ್ಲವೂ ಕೂಡ ಬಂತು. Everyone said okay, we are there.
ಹ್ಞೂ
I thought okay, why not.
ಹ್ಞೂ
So ಮನೆ ಯಾವಾಗ ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ತೊಗೋಬೋದು, ತೊಗೊಳ್ಳದೇ ಇದ್ರೂ ನಡೆಯುತ್ತೆ, ತೊಂದರೆ ಇಲ್ಲ, ಅದು ಬೇರೆ ಪ್ರಶ್ನೆ.
ಕರೆಕ್ಟ್. ಹ್ಞೂ ಹ್ಞೂ
ಬಟ್ ಸಿನಿಮಾ ಎಲ್ರಿಗೂ ಮಾಡೋಕ್ಕಾಗಲ್ಲ, ದುಡ್ಡಿದ ತಕ್ಷಣ ಸಿನಿಮಾ ಆಗಲ್ಲ.
ಕರೆಕ್ಟ್.
ದುಡ್ಡಿದ ತಕ್ಷಣ ಒಂದು ಸಿನಿಮಾ ಮುಗಿಸಿ ಇದು ಮಾಡೋ ಅದು ಒಂದು ಟೈಮ್, ಅದು ಅದಕ್ಕೂ ಕಾಲ ಕೂಡಿ ಬರಬೇಕು.
ಹ್ಞೂ
ಸೊ I felt okay, ಎಲ್ಲವೂ ಕೂಡಿ ಬಂದಿದೆ, probably universe is telling me do it.
ಹ್ಞೂ
Because ನಾನು ಯಾವ ಮೊದಲಿಂದನೂ ಹೇಳ್ತೀನಿ, ನಾನು ಯಾವತ್ತೂ ಕಲಾವಿದ ಆಗಬೇಕು ಅಂತ ಅಂದ್ಕೊಂಡವನಲ್ಲ, ಇಷ್ಟು ದೊಡ್ಡ ಜರ್ನಿ ಇದೆ ಇವತ್ತಿಗೆ.
ಅದೇ
ಸೊ ನಿರ್ಮಾಪಕ ಆಗಬೇಕು ಅಂತ ಅಂದ್ಕೊಂಡವನಲ್ಲ, ಶುರುವಾಗಿದೆ, ಗೊತ್ತಿಲ್ಲ ಎಲ್ಲಿಗೆ ಮುಟ್ಟುತ್ತೆ ಗೊತ್ತಿಲ್ಲ ನನಗೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಬಟ್ ಈ ಥರದೊಂದು ಕಥೆಯನ್ನು ಹೇಳಬೇಕು ಒಂದಿಷ್ಟು.
ಹ್ಞೂ
ಮತ್ತು ತುಂಬ ಸ್ಟ್ರಾಂಗಾಗಿ ಒಂದಿತ್ತು ನನಗೆ, ಅಂದರೆ thanks giving.
Okay.
ಲೈಫಲ್ಲಿ ಗ್ರ್ಯಾಟಿಟ್ಯೂಡ್ ತುಂಬ ಇಂಪಾರ್ಟೆಂಟ್ ಆ್ಯಂಡ್ thanks giving ತುಂಬ ಇಂಪಾರ್ಟೆಂಟ್. Because ನಾನೊಬ್ಬ ಕಲಾವಿದ ಆಗಿ ಶುರು ಮಾಡಿದಾಗ ನನ್ನಲ್ಲಿರುವ ಪ್ರತಿಭೆನ ಗುರುತಿಸಿ ಒಂದಿಷ್ಟು ಜನ visionaries they have given me a work.
ಹ್ಞೂ Correct.
ಅವ್ರು ಇವತ್ತು ಕೆಲಸ ಕೊಟ್ಟಿದ್ದಕ್ಕೇ ನಾನು ಇವತ್ತು ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ ಸಾಧ್ಯವಾಗಿತ್ತು.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಪರಿಸ್ಥಿತಿ ನೋಡಿದಾಗ ಹೊಸಬ್ರ ಮೇಲೆ ಇನ್ವೆಸ್ಟ್ ಮಾಡ್ತಿರೋದು ಭಾಳ ಕಮ್ಮಿ, ಹೊಸ ಮುಖಗಳು ಕಾಣಿಸ್ಕೊಳ್ತಾ ಇರೋದು ಭಾಳ ಕಮ್ಮಿ.
ಕರೆಕ್ಟ್.
ಸ್ವಲ್ಪ ಅದಾಗಬೇಕು, ಮತ್ತು ಹೊಸ ಪ್ರತಿಭೆಗಳು ಬರಬೇಕು, ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಡ್ಬೇಕು.
ಹ್ಞೂ
ಆ್ಯಂಡ್ ಬೇಸಿಕಲಿ ನಾನು ಇಂಡಸ್ಟ್ರಿಗೆ thanks ಹೇಳಬೇಕು.
ಕರೆಕ್ಟ್.
ನಾನು ಹೆಂಗೆ thanks ಹೇಳಲಿ ಇಂಡಸ್ಟ್ರಿಗೆ?
ಹ್ಞೂ
ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಸುಮ್ಮನೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ಬೋದು ಋಣ ತೀರ್ಸೋಕ್ಕಾಗಲ್ಲ ತೀರ್ಸೋಕ್ಕಾಗಲ್ಲ.
ಕರೆಕ್ಟ್.
ತೀರಿಸುವಂಥ ಸಮಯ ಬಂದಿದೆ, ಈಗ ತೀರಿಸ್ಬಿಡ್ತೀನಿ ಅಂತಲ್ಲ, ಬಟ್ ಏನೋ ಒಂದು ಕಿಂಚಿತ್ತಾದರೂ ಆ ಋಣವನ್ನು ನಾನು ನಾನು ತೊಗೊಂಡಿದ್ದನ್ನು ಮತ್ತೆ ಕೊಡುವಂಥ ಅವಕಾಶ ನನಗೆ ಸಿಗ್ತಾ ಇದೆ.
ಹ್ಞೂ Okay,
So I thought this is my thanks to the industry. ನನ್ನ ಈ ಹನ್ನೊಂದು ವರ್ಷ ನೋಡ್ಕೊಂಡಿದ್ದಕ್ಕೆ, ನನ್ನ ಪಾಲನೆ ಮಾಡಿದ್ದಕ್ಕೆ, ನನ್ನ ಬೆಳೆಸಿದ್ದಕ್ಕೆ, ಇವತ್ತು ನಾನು ಈ ಸ್ಥಾನದಲ್ಲಿದ್ದೀನಿ ಅಂದರೆ ಆ ಗೌರವ ನನಗೆ ಸಿಗೋ ಹಾಗೆ ಮಾಡಿದ್ದಕ್ಕೆ ನನ್ನ ಇಂಡಸ್ಟ್ರಿಗೆ ನಾನು ಕೊಡ್ತಿರುವಂಥ thanks ಇದು.
ಕರೆಕ್ಟ್. ಹ್ಞೂ.